ಅಣ್ಣ ಹೆಸ್ರಿಗೇನು ಹೇಳ್ತಿದ್ದೀರಾ?
1,10,000.
ಜೊತೆನಾ?
ಹಾಂ, ನಾಲ್ಕಕ್ಕೂ.
ನಾಲ್ಕಕ್ಕೂ 1,10,000. ಕರ ಎಂಥದ್ದು ಇದು?
ಹೆಣ್ಗರ.
ಹೆಣ್ಗರ. ಈ ಕರ ವರಿ ಕರ 1,10,000 ಹೇಳ್ತಿದ್ದೀರ.
ಹೋರಿಕರ.
ಯಾವೂರು?
ಮಧುಗಿರಿ.
ಮಧುಗಿರಿ ಹತ್ರ
ಮಧುಗಿರಿ ಹತ್ರ ಹಳ್ಳಿ.
ಯಾವುದು?
ಗೊಂದೆಹಳ್ಳಿ.
ಒಂದೇ ಹಳ್ಳಿ.
ಹಾಂ.
ನಿಮ್ಮ ಹೆಸರು?
ಸಿದ್ದರಾಜು.
ಸಿದ್ದರಾಜು. ಎಷ್ಟನೇ ಸೋಲು?
ಎರಡು ಕರಿನೇ ಚೆನ್ನಾಗಿ.
ಅಣ್ಣ ಏನು ಹೇಳ್ತಿದ್ರ?
ಸ್ವಾಮಿ
ಏನು ಹೇಳಿದ್ರ?
53 ಹೇಳ್ತೀನಿ ಮಗ.
53. ಇದಕ್ಕೆ
ಯಾವ್ದಕ್ಕೆ?
ಇದು 27.5.
ಇದು 27.5 ಹೇಳ್ತೀನಿ.
ಇದು ಸಣ್ಣದು
ಸಣ್ಣದು 17.5 ಹೇಳ್ತೀನಿ.
17.5.
ಸಣ್ಣದು 17.5.
ಯಾವೂರು?
ಹಾಂ, ಮಾಡಿತ್ತ ಮೊತ್ತ.
ಮತ್ತ ಮಾಗಡಿ ಹತ್ರ. ಹೇ ಅಣ್ಣ ಏನು ಹೇಳ್ತಿದ್ರ? 35,000. ಅವರೇನಾ? ಯಾವೂರು?
ಒಂದು ಹುಲಿದುರ್ಗ.
ಹುಲಿಯೂರ್ದುರ್ಗ.
ಏ, ಇದಾಗಲ್ಲ.
ಏನು ಹೇಳ್ತಿದ್ರ?
25 25.
ಜೊತೆ 25, ಒಂದು 25,
25,000.
ಜೊತೆ 25. ಯಾವೂರು?
ಸಿಂಗ್ರಹಳ್ಳಿ,
ಸಿಂಗ್ರೆ ಮೂಡಿಗೆರೆ ಹತ್ರ ಸಿಂಗ್ರೇಹಳ್ಳಿ.
ಕೋಡಿಗೆರೆ.
ನಿಮ್ಮ ಹೆಸರು?
ಹೆಸರು ತಿಮ್ಮರಾಜು.
ತಿಮ್ಮರಾಜು.
ಎಷ್ಟು ಅದು?
ಅಣ್ಣ ಏನು ಹೇಳ್ತಿದ್ರ?
ನಾವು
ಇವು
ಹೇಳ್ತೀವಿ 35, 30.
ಇದು 35, ಇದು 30, ಇದು 35.
ಹಾಂ, ಅದು 35.
ಎಲ್ಲ ವರಿಗಳು.
ಹ್ಞೂ, ಹುಲಿಯೂರು
ಯಾವೂರು? ಹುಲಿಯೂರು ದುರ್ಗ. ನಿಮ್ಮ ಹೆಸರು?
ನಮ್ಮ ಹೆಸರು ಜಗದೀಶ್.
ಜಗದೀಶ್. ಏನು ಹೇಳ್ತಿದ್ರ?
48 ಅಂತ ಹೇಳಿ.
50?
48.
48. ಎರಡರಿಂದನಾ? ಇದೊಂದು 48,000. ಹೋರಿಕರ. ಅದಕ್ಕೇನು ಹೇಳಿದ್ರ?
ಅದಕ್ಕೆ 15 ಹೇಳ್ತೀನಿ.
15. ಯಾವೂರು?
ಮೊತ್ತ
ಮತ್ತ. ಹಣ ಏನು ಹೇಳಿದ್ರ?
28 ಹೇಳ್ತಾ ಇದ್ದೀನಿ ಗೌಡ.
ಜೊತೆ 28.
ಹಾಂ, ಜೊತೆ 28.
ಹೋರಿಗಳು
ಹ್ಞೂ, ಕಡ್ಸು ಕಡ್ಸು.
ಕಟ್ಸು.
ಹಾಂ, ಕಡ್ಸು. ಇವು ವರಿಗಳು.
ಅವ ಹೋರಿಗಳು ಬಿಳೆವು.
ಹಾಂ, ಇವು ವರಿಗಳು 30,000 ಹೇಳ್ತೇನೆ ನಾನು.
ಎಷ್ಟು? 30?
ಹಾಂ, 30.
ಹಾಂ ಹಾಂ. ಇನ್ನೊಂದು ವರ್ಷದವ ಅವು.
ಹಾಂ, ಒಂದು ವರ್ಷ.
ಯಾವೂರು?
ವಡವನಘಟ್ಟ, ಮೈಸಂದ್ರ ಹೋಬ್ಳಿ.
ವಡವನಘಟ್ಟ.
ಹಾಂ, ವಡವನಘಟ್ಟ, ಮೈಸಂದ್ರ ಹೋಬ್ಳಿ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ.
ಹಾಂ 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 ಹಾಂ. ನಿಮ್ಮ ಹೆಸರು?
ಶ್ರೀನಿವಾಸ್.
ಶ್ರೀನಿವಾಸ್.
ಹಾಂ, 966 30 13 151.
ಫೋನ್ ನಂಬರ್ ಹೇಳಿ. ಹಾಂ ಹಾಂ ಹಾಂ.
ಇಲ್ಲ ಕಣ, ಹೋದ.
ಅಣ್ಣ ಏನು ಹೇಳಿದ್ರ?
38 ಹೇಳ್ತೀವಿ.
ಅದ 38, ಕಪ್ಪುದು 38.
ಇದೊಂದು 38.
ಇದಕ್ಕೆ 16.5.
ಹಿಂಗೆ 16.5 ಹೇಳ್ತೀವಿ.
ಅದು ಓರಿನಾ?
ಹ್ಞೂ, ವರಿ.
ಇದು 2.5.
ಅದು ವರಿನೇ. ಹ್ಞೂ, ನಾಗೋಲಿ.
ಯಾವೂರು? ನಾಗವಲ್ಲಿ. ನಿಮ್ಮ ಹೆಸರು?
ಕುಮಾರ್ ಅಂತ.
ಕುಮಾರ್.
ಹಚ್ಚಂದ್ರನು.
ಅಣ್ಣ ಏನು ಹೇಳ್ತಿದ್ರ?
ಅಣ್ಣ 1.80.
1,80,000.
ಹಾಂ ಹಾಂ, ಅಲ್ಲಿ ಎರಡೆರಡಲ್ಲ.
ಹೋರಿಗಳು. ಅಲ್ಲೋ ಎರಡಲ್ಲಿಗಾಯ ಬಿದ್ದೈತೆ.
ಹ್ಞೂ,
ಯಾವೂರು?
ಇಲ್ಲಿ ಅಣ್ಣ ಇದು ಕಾಡಿಗೆರೆ.
ಕಾಡ್ಗೆರೆ. ಆರಾಮ ಮಾಡವ?
ಹ್ಞೂ ಮಾಡಿ.
ಅಣ್ಣ ಏನು ಹೇಳ್ತಿದ್ರ?
ಅಣ್ಣ 65.
ಜೊತೆ 65?
ಹ್ಞೂ ಹ್ಞೂ,
ಇವು ಹೋರಿಗಳ? ಇವು 65,000. ಓಕೆ. ಇವು ಜೊತೆ 75.
75.
ಯಾವ ಹೋರಿಗಳ?
ಹೌದು.
ಯಾವೂರು?
ಸೋಲೂರು.
ಸೋಲೂರು. ನಿಮ್ಮ ಹೆಸರು?
ಕೃಷ್ಣ.
ಕೃಷ್ಣ ಅಂತ.
ಅಣ್ಣ ಎಷ್ಟು ಕೊಟ್ರಿ? 30.
ಏನ್ ಹೇಳ್ದಣ್ಣ? 75.
ಅಣ್ಣ ಎಷ್ಟಣ್ಣ?
75.
75,000. ವರಿಗಳ ಇನ್ನೂ ಅಲ್ಲಿ ಹಚ್ಚಿಲ್ಲ.
ಇನ್ನ ಅಲ್ಲಾಗಿಲ್ಲ.
ಯಾವೂರು?
ಬೆಂಡ ನೂಲೆ.
ಬಿಂಡನ ಬಿಂಡನೋಲೆ, ನಾಗಮಂಗಲ ತಾಲೂಕು.
ನೂಲೆ.
ಮಾಡ್ಕೊಂಬಂದಿನಿ. ಯಾವ ದನ ಹಾಕೋಣ ಅಂತ ಕೇಳಬೇಕಾಯ್ತು, ಕೇಳಲಿಲ್ಲ ಅಣ್ಣ.
ಅಣ್ಣ ಏನು ಹೇಳಿದ್ರ? ಓಕೆ, 70,000.
70,000 ಹೇಳ್ತಾ ಇದ್ದೀನಿ ಅಣ್ಣ. ಹ್ಞೂ, ಇಲ್ಲ ಕಟ್ಸ್ಕೊಡು.
ವರಿಗಳು ಕಟ್ಸು.
ಹ್ಞೂ,
ಯಾವೂರು?
ಅಲ್ಲಿ ಮಾಗಡಿ ತಗೋಣ ಮತ್ತ.
ಮಾಗಡಿ ಹತ್ರ.
ಹ್ಞೂ, ಮತ್ತ.
ಮತ್ತ ನಿಮ್ಮ ಹೆಸರು?
ಹ್ಞೂ, ನರಸಿಂಹಯ್ಯ ಅಂತ.
ನರಸಿಂಹಯ್ಯ.
ಹಾಂ,
ಅಣ್ಣ ಏನು ಹೇಳ್ತಿದ್ರ?
55.
55,000. ಕರು ಎಂಥದ್ದು?
ವೈರಿಕರ.
ವರಿಕರ. ಯಾವೂರು?
ಕಡ್ಬ.
ಕಡಬ. ಎಷ್ಟನೇ ಸೋಲು?
ಮೂರನೇ ಸೋಲು. ಕೂಡದಣ್ಣ.
ಮೂರನೇದು. ಮೂರನೇದು.
ಕಡ್ಬ.
ಅಣ್ಣ ಏನು ಹೇಳ್ತೀರಾ?
48.
48,000. ವರಿಗಳ ಕಟ್ಸು.
ಹೆಣ್ಗಾರುಗಳು ಅಣ್ಣ.
ಯಾವೂರು?
ನಮ್ದಿಲ್ಲೇ ಕಂಚಗಾಲ್ ಗೊದರಟ್ಟಿ. ಕಂಚಗಾಲ್ ಗೊದರಟ್ಟಿ.
ಕಂಚಗಲ್ ಗೊಲ್ಲರಟ್ಟಿ. ನಿಮ್ಮ ಹೆಸರು?
ಸಣ್ಣಪ್ಪ ಅಂತ.
ಸಣ್ಣಪ್ಪ.
ಏನು ಹೇಳ್ತಿದ್ರ ಕರಿಗೆ?
ಇದಾ?
ಹಾಂ.
25 ಹೇಳ್ತೀನಿ.
25,000. ವರಿಕರು.
ವರಿಕರ.
ಏನು ಹೇಳಿದ್ರ?
26.
26. ಯಾವೂರು?
ಕಟ್ಟಿಗೆನಹಳ್ಳಿ.
ಕಟ್ಗೆನಹಳ್ಳಿ. ಎಲ್ಲಿ?
ಇಲ್ಲೇ.